ನಾವಿವತ್ತು ಬಂದಿರೋದು ಯಾವ ಪ್ಲೇಸಿಗೆ ಅಂದರೆ ವಿಡಿಯೋ ಕೊನೆವರೆಗೂ ನೋಡಿ. ಎಲ್ಲರಿಗೂ ನಮಸ್ಕಾರ, ನನ್ನ ಪಾಕಶಾಲೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನನ್ನ ಫ್ಯಾಮಿಲಿ ಜೊತೆ ಒಂದು ಟ್ರಿಪ್ ಹೊರಟಿದ್ವಿ. ಎಲ್ಲಿಗೆ ಅಂತ ಫಸ್ಟ್ ನಾವು ಪ್ಲ್ಯಾನ್ ಹಾಕ್ಕೊಂಡಿದ್ದು ಹೊಗೇನಕಲ್ ಫಾಲ್ಸ್ಗೆ ಹೋಗೋಣ, ಅಲ್ಲೆಲ್ಲ ಚೆನ್ನಾಗಿರುತ್ತೆ ಹೋಗೋಣ ಅಂಥೇಳಿ ಇಡೀ ಫ್ಯಾಮಿಲಿ ಟ್ರಿಪ್ ಹಾಕ್ಕೊಂಡ್ವಿ. ಅದಕ್ಕೆ ಎಲ್ಲರೂ ತುಂಬ ಖುಷಿಯಿಂದನೇ ರೆಡಿ ಆಗ್ತಾಯಿದ್ರು. ನಮ್ಮ ಅಜ್ಜಿ ಆಗಲೇ ಕೆಳಗಡೆ ಬಂದು ಇಳಿದ್ಬಿಟ್ಟಿದ್ದಾರೆ. ಅಂದರೆ ನನ್ನ ದೊಡ್ಡಪ್ಪ ಅವರ ಅಮ್ಮ ಇವರು ಆಗಲೇ ತುಂಬ ಏಜ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದ್ದಾರೆ ಗಟ್ಟಿಮುಟ್ಟಿಗೆ. ಆಗಿನ ಕಾಲ ಊಟ ಹಾಗೆ ಇತ್ತು, ಹಾಗಾಗಿ ಎಲ್ಲರೂ ತುಂಬಾ ಸ್ಟ್ರಾಂಗ್ ಆಗಿದ್ದರು. ಈ ಚಿಳ್ಳೆ ಪಿಳ್ಳೆಗಳೆಲ್ಲ ಫುಲ್ ಖುಷಿಯಾಗಿದ್ದರು ಸಿಕ್ಕಾಪಟ್ಟೆ. ಮುಂದಕ್ಕೆ ಏನಾಯಿತು ಅಂತ ಹೇಳ್ತೀನಿ, ನೋಡ್ತಾಯಿರಿ. ಹಾಗೆ ಎಲ್ಲರೂ ಫುಲ್ ಖುಷಿಯಿಂದ ಹೊರಡೋಕೆ ರೆಡಿ ಆಗ್ತಾಯಿದ್ದಾರೆ. ಇದು ನಮ್ಮ ಬ್ಯುಸಿ ಅಣ್ಣ, ಯಾವಾಗಲೂ ಫೋನಲ್ಲಿ ಬ್ಯುಸಿ ಇರ್ತಾರೆ. ಇವರು ನಮ್ಮ ಶ್ವೇತಕ್ಕೆ ಅವ್ರ ವೈಫು. ಇವರು ನಮ್ಮ ಅಜ್ಜಿ, ನಮ್ಮ ಅಜ್ಜಿಯ ತಮ್ಮನ ಹೆಂಡತಿ. ಹಾಗೆ ಅಲ್ಲಿ ಹಿಂದೆ ಹಾಯ್ ಮಾಡಿದ್ದು ನನ್ನ ಅಕ್ಕ. ಮತ್ತು ಅದರಿಂದ ಬರ್ತಾ ಇರೋದು ನನ್ನ ತಮ್ಮ, ನನ್ನ ಅಪ್ಪನ ತಮ್ಮನ ಮಗ. ಇವರು ನಮ್ಮ ದೊಡ್ಡಪ್ಪ. ಆಗಲೇ ಹೋದ್ರಲ್ಲ ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಮತ್ತು ನಮ್ಮ ಅಕ್ಕ, ಅವ್ರ ಡ್ಯಾಡಿ ಇವರು, ಇವರು ಅವ್ರ ಮೊಮ್ಮಗಳು. ಎಲ್ಲರೂ ಓಕೆ ಹ್ಯಾಪಿಯಿಂದ ಹೊರಟರು. ಎಲ್ಲ ಕಾರ್ ತೆಗಿಯೋಕೆ ಹೋದರು. ಆಮೇಲೆ ಅದ್ರ ಮಧ್ಯದಲ್ಲಿ ಸ್ವಲ್ಪ ನಮ್ಮ ದೊಡ್ಡಮ್ಮಂಗೂ ಮತ್ತು ನಮ್ಮ ಅಣ್ಣಂಗೂ ಸ್ವಲ್ಪ ಕಿತ್ತಾಟ ಆಗ್ತಾಯಿತ್ತು. ಅವನೇನೋ ಅಂದ್ಬಿಟ್ಟ ಅಂದ್ಬಿಟ್ಟು. ಆದರೆ ಸಮಾಧಾನ ಮಾಡೋಕೆ ಬಂದವನೇ ಇವಾಗ ನಮ್ಮ ದೊಡ್ಡಮ್ಮ ಸಮಾಧಾನ ಆಗದೆ ಚೆನ್ನಾಗೆ ಬೈದು ಕಳಿಸ್ಬಿಡ್ತು. ಈಗೆಲ್ಲ ನಿಂತವ್ರೆ, ಕಾರು ರೆಡಿಯಾಗಿದೆ ಹೊರಡೋದಿಕ್ಕೆ. ಇನ್ನೂ ನಮ್ಮಮ್ಮ ಒಂದೊಂದಾಗೆ ಅದು ತೊಗೋಬೇಕು ಇದು ತೊಗೋಬೇಕು, ನಮ್ಮಪ್ಪ ಬರಲ್ಲ ಅಂತ ನೈಟ್ ಕೆಲ್ಸಕ್ಕೆ ಹೋಗಬೇಕು ಅಂತ ಹೇಳಿ ನಮ್ಮಮ್ಮ ನಮ್ಮಪ್ಪನ ಬಿಡ್ತಾಯಿಲ್ಲ. ಬನ್ನಿ ನೀವು ಟ್ರಿಪ್ಪಿಗೆ, ಬನ್ನಿ ನೀವು ಟ್ರಿಪ್ಪಿಗೆ ಅಂತ ಹೇಳಿ ಕರ್ಕೊಂಡು ಹೊರಟ್ವಿ. ಅಪ್ಪನೂ ಎಲ್ಲ ರೆಡಿ ಆದರು. ನಾನು ವೀಡಿಯೋ ಮಾಡೋದು ನೋಡಿ ಇವರೆಲ್ಲ ಫುಲ್ ಎಕ್ಸೈಟ್ಮೆಂಟಿಂದ ನಾನು ಮಾಡ್ತೀನಿ ಅಕ್ಕ, ಅಕ್ಕ ನಾನು ಮಾಡ್ತೀನಿ ವೀಡಿಯೋ ಮಾಡ್ತೀನಿ ಅಂತ ಹೇಳಿ ಮಾಡ್ತಾಯಿದ್ರು. ಫುಲ್ ಇವರಿಬ್ಬರು ಅಣ್ಣ ತಮ್ಮಂದಿರು, ಫುಲ್ ಏನೋ ಒಂಥರ ಕ್ಯೂಟ್ ಕ್ಯೂಟ್ ಚೆಂದ ಇವ್ರ ಬಾಂಡಿಂಗ್ಸ್ ಎಲ್ಲ. ಅವ್ರ ನಾಲ್ಕು ಜನ ಪುಟಾಣಿ ಮಕ್ಕಳು ಕೂಡ ತುಂಬಾ ಚೆಂದ ಜಾಲಿ ಮಾಡ್ತಾರೆ. ಅವ್ರು ಬಂದರೆ ಏನೋ ಒಂಥರ ಖುಷಿ ನನಗೆ ಯಾವಾಗಲೂ. ಸ್ವಲ್ಪ ವಾಯ್ಸ್ ಹಾಳಾಗಿದೆ ನಂದು, ಹಾಗಾಗಿ ಈ ಥರ ವಾಯ್ಸ್ ಬರ್ತಾಯಿದೆ, ಸಾರಿ ಗಾಯ್ಸ್. ನೆಕ್ಸ್ಟು ನಾನು ಕೂಡ ಹಾಯ್ ಮಾಡ್ತಾಯಿದ್ದೀನಿ. ಅವನು ಎಲ್ಲರನ್ನೂ ಅಕ್ಕ ನಾನು ಒಂದು ಸಲ ವೀಡಿಯೋ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ನಮ್ಮ ಅಣ್ಣನ ಮಗ ಫೋನ್ ಇಸ್ಕೊಂಡ. ಹಾಗಾಗಿ ಎಲ್ಲರದ್ದು ವೀಡಿಯೋ ತೆಗಿತಾ ಇದ್ದಾನೆ. ಇವರು ಅವ್ರ ಅಜ್ಜಿ. ನಮ್ಮ ಅಣ್ಣನೂ ಕೂಡ ವೀಡಿಯೋ ತೆಗ್ದಿದ್ದೀನಿ, ಅಷ್ಟು ಚೆನ್ನಾಗಿ ಬಂದಿಲ್ಲ. ನಮ್ಮ ಅಣ್ಣ ಕಿರ್ಚಾಡ್ತವನೆ, ಲೇಟ್ ಆಯಿತು ಬನ್ನಿ ಬನ್ನಿ, ಲೇಟ್ ಆಗಿಬಿಡುತ್ತೆ, ಇಷ್ಟೊಂದು ಲೇಟ್ ಮಾಡ್ತಾಯಿದ್ದೀರಲ್ಲ ಅಂತ. ಆಲ್ಮೋಸ್ಟ್ ಆಗಲೇ ಆಗಿತ್ತು.
ಟೆನ್ನೋ ಲೆವೆನೋ ಆಗಿತ್ತು. ಹಾಗಾಗಿ ಎಲ್ಲ ಬೇಗ ಬನ್ನಿ ಬನ್ನಿ ಅಂತೇಳಿ ಕರೀತಾಯಿದ್ರು. ಇವನೊಬ್ಬ ಹಾಯ್ ಮಾಡೋದು ಬಾಕಿ ಇತ್ತು, ಅದಕ್ಕೆ ಇನ್ನೊಂದು ಸಿಂಗಲ್ ವೀಡಿಯೋ ತೊಗೊಂಡಿದ್ದೀನಿ ಅಷ್ಟೇ. ನೆಕ್ಸ್ಟ್ ಈಗ ಇನ್ನೊಂದು ಒಂದು ಕಾರ್ ಹೊರಡ್ತು, ಈಗ ನಮ್ಮ ಕಾರ್ ಹೊರಡೋದು ಬಾಕಿ ಇದೆ. ಹಾಗೆ ಇನ್ನೊಂದು ಕಾರಲ್ಲಿ ಕಾಯ್ತಾ ಇತ್ತು ನಾವು ಹೊರಡೋದನ್ನು. ಮನೆ ಬಿಟ್ವಿ. ಮನೇಲಿ ದೊಡ್ಡಮ್ಮ ಅಜ್ಜಿ ಇಬ್ಬರು ಉಳ್ಕೊಂಡಿದ್ರು, ಮಿಕ್ದವರೆಲ್ಲ ನಾವು ಮನೆ ಬಿಟ್ಟು ಟ್ರಿಪ್ಪಿಗೆ ಹೊರಟು ಆಯಿತು. ಹೊರಡೋ ಮಧ್ಯದಲ್ಲಿ ನಾವು ತುಂಬ ದೂರನೂ ಹೋಗಿಲ್ಲ, ನಮ್ಮದು ಶ್ರೀರಂಗಪಟ್ಟಣ ಆಗಿರೋದ್ರಿಂದ ಕರಿಘಟ್ಟ ರೂಟಲ್ಲಿ ಹೋಗಬೇಕಿತ್ತು. ಕರಿಘಟ್ಟಕ್ಕೆ ಹತ್ತತ್ರ ಇನ್ನೇನೋ ಹೋಗ್ತಾಯಿದ್ವಿ, ಒಂದು ಮೂರು ಕಿಲೋಮೀಟರ್ಸ್ ಹೋಗಿದ್ವಿ ಅಷ್ಟೇ. ಅಲ್ಲಿ ಎಲ್ಲರೂ ಗಾಡಿ ಸ್ಟಾಪ್ ಮಾಡಿದ್ರು. ಏನು ಪ್ಲ್ಯಾನು, ಹೊಗೇನಕಲ್ ಫಾಲ್ಸ್ಗೆ ಅಲ್ವಾ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡು ಮನೆಯಿಂದ ಬಂದು ಅಲ್ಲಿ ಸ್ಟಾಪ್ ಮಾಡಿದ್ರು. ಅಲ್ಲಿ ಮತ್ತೆ ಈಗ ಪ್ಲ್ಯಾನ್ ಚೇಂಜ್ ಆಯಿತು. Because one day ಅಷ್ಟೇ ಎಲ್ಲ ಮಕ್ಳಿಗೂ ರಜಾ ಇದ್ದಿದ್ದು, ಹಾಗಾಗಿ ಒನ್ ಡೇಲಿ ಹೋಗಿ ಬರೋಕ್ಕಾಗಲ್ಲ, ನೈಟ್ ನಾವು ಅಲ್ಲೇ ಸ್ಟೇ ಮಾಡಬೇಕು, ಕಷ್ಟ ಆಗತ್ತೆ, ಮಕ್ಳಿಗೆ ಸ್ಕೂಲಿಗೆ ಕಳಿಸ್ಬೇಕು ಅಂತ ಹೇಳಿ ನಮ್ಮಣ್ಣ ನಮ್ಮ ಅತ್ತಿಗೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಹಾಗೆ ಅಂದರು, ಒನ್ ಡೇ ಎಲ್ಲಾದರೂ ಹೋಗಿ ಬರೋ ಥರ ಹತ್ರದ ಪ್ಲೇಸ್ ಇದ್ದರೆ ನೋಡಿ, ಹೊಗೇನಕಲ್ ಫಾಲ್ಸಿಗೆ ಬೇಡ ಅಂತ. ಅದಕ್ಕೆ ಚಿಕ್ಕ ಮಕ್ಕಳೆಲ್ಲ ತುಂಬ ಬೇಜಾರು ಮಾಡ್ಕೊಬಿಟ್ರು, ಅಯ್ಯೋ ನೀರಲ್ಲಿ ಆಟ ಆಡೋದೇ ಇಲ್ವಲ್ಲಪ್ಪ, ಹೆಂಗೆ ನಾವು ಈಗ ಟ್ರಿಪ್ಪಿಗೆ ಹೋಗಿ ಬರೋದು ಅಂತ. ಇಲ್ಲಿ ನನ್ನ ಮುದ್ದು ಅಳಿಯ ಒಬ್ಬ, ಅಯ್ಯೋ ಟ್ರಿಪ್ ಪ್ಲ್ಯಾನು ಕ್ಯಾನ್ಸಲ್ ಆಗೋಯ್ತಲ್ಲ ಅಂತ ಬೇಜಾರು ಮಾಡ್ಕೋತವನೆ. ನೋಡಿ ಅಲ್ಲಿ ಅದೆಷ್ಟು ಬೇಜಾರು ಮಾಡ್ಕೊಬಿಟ್ಟಿದೆ ಪಾಪ. ಅವನಿಗೆ ನೀರಲ್ಲಿ ಆಟ ಆಡಬೇಕು, ನಮ್ಮೂರಿಗೆ ಬಂದರೆ ನೀರಲ್ಲಿ ಆಟ ಆಡಬೇಕು ಅನ್ನೋದೇ ಫುಲ್ಲು ಜಾಸ್ತಿ ಖುಷಿ ಅವ್ರಿಗೆಲ್ಲ. ನಮ್ಮೂರಿಗೆ ಬರೋದೇ ಅವರು ಜಾಸ್ತಿ ಹೊಳೆಗೆ ಹೋಗೋಕ್ಕೆ, ನೀರಲ್ಲಿ ಆಟ ಆಡೋಕ್ಕೆ. ಹಾಗಾಗಿ ಫುಲ್ ಖುಷಿ ಖುಷಿಯಿಂದ ಹೊರಟ್ವಿ. ಬಟ್ ಈ ಸ್ಟಾರ್ಟಿಂಗಲ್ಲೇ ಅದು ಫ್ಲಾಪ್ ಆಯಿತು. ಹಾಗಾಗಿ ನೆಕ್ಸ್ಟ್ ಈಗ ಯಾವುದಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಹಾಕ್ತಾಯಿದ್ವಿ. ಹಾಗೆ ಅವರು ಬೈಲಮ್ಮ ಆಂಟಿ ಅಂತ ಹೇಳಿ ಅವ್ರ ಹಸ್ಬೆಂಡ್ ಬಂದಿರಲಿಲ್ಲ, ವೀಡಿಯೋ ಕಾಲಲ್ಲಿ ಮಾತಾಡ್ತಾಯಿದ್ರು. ಅಂಕಲು ಪಾಪ ಮನೇಲಿ ಒಬ್ಬರೇ ಇದ್ದರು, ಆಂಟಿ ಬಂದುಬಿಟ್ಟಿದ್ರಲ್ಲ ಊರಿಗೆ, ಹಾಗಾಗಿ ಅವಾಗವಾಗ ಫೋನ್ ಮಾಡಿ ವಿಚಾರಿಸ್ಕೊತಾಯಿದ್ರು ಅಂಕಲು, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಹೇಳಿ. ಮೂರು ಕಾರ್ ಕಾಣಿಸ್ತಾ ಇದೆಯಾ? ಮೂರು ಕಾರಲ್ಲೂ ಈಗ ನಾವಷ್ಟು ಜನ, ನನ್ನ ಕಸಿನ್ಸು, ನಾನು, ನಮ್ಮ ಫ್ಯಾಮಿಲಿ, ಟೋಟಲ್ ಮೂರು ಕಾರಲ್ಲಿ ಹೊರಟಿದ್ದೀವಿ. ಎಲ್ಲರೂ ಇನ್ನೂ ಡಿಸ್ಕಷನ್ ಮಾಡ್ತಾನೇ ಇದ್ದರು. ನಾನು ಮಧ್ಯದಲ್ಲಿ ಅದು ಇದು ಸ್ವಲ್ಪ ಹಾಗೆ ಹಿಂಗೆ ಅಂದ್ಕೊಂಡು ವೀಡಿಯೋ ಮಾಡ್ಕೋತಾ ಇದ್ದೆ. ನೆಕ್ಸ್ಟ್ ನಾವು ಪ್ಲ್ಯಾನ್ ಹಾಕಿದ್ದು ಎಲ್ಲಿಗೆ ಅಂದರೆ ಗಗನಚುಕ್ಕಿ ಬರಚುಕ್ಕಿ ಹೋಗೋಣ ಅಂಥೇಳಿ ಪ್ಲ್ಯಾನ್ ಹಾಕಿದ್ವಿ. ಈಗೆಲ್ಲ ಅದಕ್ಕೆ ಕಾರ್ ಹತ್ಕೊಂಡು ಕೂತ್ಕೋತಾ ಇದ್ದಾರೆ. ನಾವೀಗ ಹೊರಡ್ತೀವಿ ಗಗನಚುಕ್ಕಿ ಭರಚುಕ್ಕಿಗೆ. ಈ ಅಲ್ಲೂ ಒಂದು ಏನಾಯಿತು ಅಂದರೆ ನಾವು ಭರಚುಕ್ಕಿಗೆ ಹೊರಟ್ವಿ. ಒಂದು ಕಾರವರು ನನ್ನ ನಾನಿದ್ದಿದ್ದ ಕಾರವರು ಬರಚುಕ್ಕಿಗೆ ಹೋದ್ವಿ. ಇನ್ನೆರಡು ಕಾರ್ಗಳು ಗಗನಚುಕ್ಕಿಗೆ ಹೋಗ್ತು. ಹಾಂ, ಅದರಲ್ಲೂ ಡಿವೈಡ್ ಆಗಿಬಿಟ್ವಿ. ಮತ್ತು ನಾವು ಬರಚುಕ್ಕಿಗೆ ಹೋಗಿ ಅಲ್ಲೆಲ್ಲ ನೋಡಿಕೊಂಡು ನೆಕ್ಸ್ಟು ಆಮೇಲೆ ಗಗನಚುಕ್ಕಿಗೆ ಹೋಗಿದ್ದು. ಈಗ ಕಾರ್ಗಳೆಲ್ಲ ಹೊರಡ್ತು, ಪ್ಲ್ಯಾನ್ ಓಕೆ ಅಂತ ಹೇಳಿ. ಅದಾದಮೇಲೆ ಇನ್ನೂ ಒಂದು ಪ್ಲೇಸಿಗೆ ಹೋಗಿದ್ವಿ. ಅದನ್ನು ವೀಡಿಯೋ ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗುತ್ತೆ ಇನ್ನೂ ಒಂದು ಪ್ಲೇಸ್ ಯಾವುದಕ್ಕೆ ಹೋಗಿದ್ವಿ ಅಂತ. ಹೋಗ್ಬೇಕಾದ್ರೆ ಬರಚುಕ್ಕಿಗೆ ನಮಗೆ ಒಂದು ಸ್ವಲ್ಪ ಅಲ್ಲಿ ಪ್ಲೇಸ್ಗಳು ಅಂದರೆ ಸ್ವಲ್ಪ ಮುಂದೆ ಹಿಂದೆ ಹೋಗ್ಬಿಟ್ವಿ ನಾವು, ನಮಗೆ ಗೊತ್ತಾಗಲಿಲ್ಲ ಪ್ಲೇಸ್ಗಳು. ಪ್ಲೇ ಅಲ್ಲಿ ಹೋಗ್ತಾ ಹೋಗ್ತಾ ಮಸ್ತು ವ್ಯೂಗಳಿತ್ತು ಅಂದ್ಕೊಳ್ಳಿ. ಆ ಬೆಟ್ಟಗಳು, ಆ ಮೋಡಗಳೆಲ್ಲ ತುಂಬಾ ಚೆನ್ನಾಗಿತ್ತು. ನನ್ನ ಫ್ಯಾಮಿಲಿ ಜೊತೆ ನಾನು ಒಂದಿನ ಕಳೆದಿದ್ದಕ್ಕೂ ಏನೋ ಒಂಥರ ತುಂಬಾ ಖುಷಿ ಅಂತೂ, ರಿಫ್ರೆಶಿಂಗ್ ಫೀಲ್ ಬಂತು. ಈ ಫ್ಯಾಮಿಲಿಗಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಏನೋ ಒಂಥರ ಖುಷಿ ಅಲ್ಲ, ರಿಫ್ರೆಶಿಂಗ್ ಫೀಲ್ ಇರುತ್ತೆ. ಹಾಗೆ ಇದು ಶಿವನ ಸಮುದ್ರದ್ದು ಹೊಳೆ ಇಲ್ಲಿ ಹರಿತಾ ಇರೋದು. ಹಾಗೆ ಆ ವೇಲಿ ಹೋಗಬೇಕಾದ್ರೆ ಇದೆಲ್ಲ ಕಾಣಿಸುತ್ತೆ, ನೋಡ್ಕೊಬಿಡಿ. ಯಾರ್ಯಾರು ಹೋಗಿ ತುಂಬ ವರ್ಷಗಳಾಗ್ಬಿಟ್ಟಿದೆ ಅವರೆಲ್ಲ ಒಂದು ಸಲ ನೋಡ್ಕೊಳ್ಳಿ. ನಾನಂತೂ ನನ್ನ ಫೋನ್ ಗ್ಯಾಲರೀಲಿ ಎಲ್ಲ ತುಂಬಿಸ್ಕೊಬಿಟ್ಟಿದ್ದೀನಿ. ಆ ನೇಚರ್ಸ್ ವ್ಯೂಗಳೆಲ್ಲ ಸಖತ್ತಾಗಿತ್ತು. ಆ ಮೋಡಗಳಾಗಿರ್ಬೋದು, ಆ ಬೆಟ್ಟ ಗುಡ್ಡಗಳಾಗಿರ್ಬೋದು, ಒಂದು ಕಡೆ ಬಿಸಿಲು ಬೀಳ್ತಾಯಿದ್ರೆ ಇನ್ನೊಂದು ಕಡೆ ಬಿಸಿಲೇ ಇಲ್ಲ ಆ ಬೆಟ್ಟಗಳಲ್ಲಿ. ಅದನ್ನೆಲ್ಲ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ಹಾಗೆಯೇ ಆ ರೋಡಲ್ಲಿ ಬರಚುಕ್ಕಿಗೆ ಹೋಗಬೇಕಾದ್ರೆ ಒಂದೆರಡು ಟೆಂಪಲ್ಸು, ಹಾಗೆ ಇಲ್ಲಿ ಬೋಟಿಂಗ್ ಎಲ್ಲ ಮಾಡ್ತಾಯಿದ್ರು. ಅದ್ರ ವ್ಯೂ ಎಲ್ಲ ಹಾಗೆ ಸುಮ್ಮನೆ ನೋಡಿದ್ವಿ, ನಾವೇನು ಬೋಟಿಂಗಿಗೆ ಹೋಗಲಿಲ್ಲ. ಅದನ್ನೆಲ್ಲ ನೋಡಿಕೊಂಡು ಇದು ಮಧ್ಯಮ ರಂಗ ಅಂತ ಹೇಳಿ ಇದ್ರ ದೇವಸ್ಥಾನದ ಹೆಸರು ಬಂದು. ನಾನು ಯಾವತ್ತೂ ಹೋಗಿಲ್ಲ, ಜಸ್ಟ್ ನೋಡಿದ್ದೀನಿ ಅಷ್ಟೇ. ಅದನ್ನು ಕಾರಲ್ಲಿ ಹೋಗಬೇಕಾದ್ರೆ ಹಾಗೆ ನೋಡಿದ್ದಷ್ಟೇ. ಚೆನ್ನಾಗಿದೆ ಅನಿಸುತ್ತೆ ಒಳಗಡೆ, ನಂಗೆ ಗೊತ್ತಿಲ್ಲ. ನನ್ನ ಕಸಿನ್ಸ್ ಎಲ್ಲ ಹೋಗಿದ್ದಾರೆ ಅಂತ ಹೇಳ್ತಾಯಿದ್ರು. ಅವ್ರು ಕಾರಲ್ಲಿ ಬರ್ತಾ ಬರ್ತಾ ಹಾಗೆ ಮಾತಾಡಿಕೊಂಡು. ಸಿಕ್ಕಾಪಟ್ಟೆ ಟಾಕ್ಸ್ ಇರುತ್ತೆ, ಎಂಜಾಯ್ಮೆಂಟ್ ಇರುತ್ತೆ, ಸಾಂಗ್ಸು, ಡ್ಯಾನ್ಸು. ಚಿಕ್ಕ ಮಕ್ಳು ಇರೋದ್ರಿಂದ ಅವ್ರ ಪುಟ್ಟ ಪುಟ್ಟ ಮಾತು, ತೊದ್ಲು ಮಾತೆಲ್ಲ ತುಂಬಾ ಚೆನ್ನಾಗಿರುತ್ತೆ ಕೇಳೋದಕ್ಕೆ ಅಲ್ವಾ. ನಾವೀಗ ಫೈನಲಿ ಬರಚುಕ್ಕಿಗೆ ಬಂದು, ನಾವು ಹೇಳಿದ್ವಿ ಅವ್ರಿಗೆ ಕಾಲ್ ಮಾಡಿ, ಅವ್ರು ನಮ್ಮ ಹಿಂದೆ ಬರ್ತಾಯಿದ್ರು. ಬರಚುಕ್ಕಿಗೆ ಹೋಗಿದ್ದೀವಿ, ಅಲ್ಲಿಗೆ ಬನ್ನಿ ಅಂತ. ಅವರು ಬರಚುಕ್ಕಿಗೆ ಬರಲಿಲ್ಲ, ಗಗನಚುಕ್ಕಿಗೆ ಹೊರ್ಟೋಗ್ಬಿಟ್ಟಿದ್ರು. ನಾನಿಲ್ಲಿ ಇವ್ರದ್ದು ವೀಡಿಯೋ ಮಾಡ್ತಾಯಿದ್ದೆ. ಅವರೊಂದು ಎರಡು ಸಲ ನನಗೆ ಗುರಾಯಿಸಿದ್ರು, ಬಟ್ ಆದರೂ ಸ್ಟಿಲ್ ನಾನು ವೀಡಿಯೋ ಮಾಡಿದ್ದೀನಿ ಅವ್ರದ್ದು. ಅವ್ರು ಗುರಾಯಿಸಿದ್ರು, ಅವ್ರು ಏನೂ ಅನ್ನಲಿಲ್ಲ. ಓಕೆ ಕೂಲ್ ಅಂದ್ಕೊಂಡು ಮುಂದಕ್ಕೆ ಹೋದ್ವಿ. ಆಮೇಲೆ ಅಲ್ಲಿ ಬಂದು ಸ್ಟಾಪ್ ಮಾಡಿ ಅವ್ರಿಗೋಸ್ಕರ ಒಂದು ಕಾಲು ಗಂಟೆ ಅರ್ಧ ಗಂಟೆ ವೆಯ್ಟ್ ಮಾಡಿದ್ವಿ.
ಬೇರೆ ಇನ್ನೆರಡು ಕಾರ್ಗಳು ಬರಲಿ ಇಲ್ಲಿಗೆ ಅಂತ ಹೇಳಿ. ಅವ್ರು ಗಗನಚುಕ್ಕಿಗೆ ಹೋಗಿರೋದ್ರಿಂದ ನಾವಿಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಬಂದ ತಕ್ಷಣವೇ ತಿಂದಿದ್ದು ಐಸ್ ಕ್ರೀಮು. ನನಗಂತೂ ಐಸ್ ಕ್ರೀಮ್ ಅಂತೂ ಫೇವ್ರೇಟು. ಅದು ಎಷ್ಟೇ ಕೋಲ್ಡ್ ಆಗಿದ್ದರೂ ಐಸ್ ಕ್ರೀಮ್ ತಿನ್ನೋದು ಮಾತ್ರ ಬಿಡಲ್ಲ ನಾನು. ನನಗೆ ಕೋಲ್ಡ್ ಆಗಿರೋದೇ ಐಸ್ ಕ್ರೀಮ್ ತಿಂದು ತಿಂದು ಕೋಲ್ಡ್ ಆಗಿದೆ ಅಂತ ಗೊತ್ತಿದ್ದರೂ ದಿನಕ್ಕೆ ಒಂದೊಂದು ಐಸ್ ಕ್ರೀಮ್ ತಿಂತಾಯಿದ್ದೆ. ಹಾಗಾಗಿ ನನಗೆ ಸ್ವಲ್ಪ ವಾಯ್ಸ್ ಹಾಳಾಗಿದೆ. ಹಾಗೆ ಇವನು ಚುರುಮುರಿ ತಿಂತಾಯಿದ್ದ, ಅದೊಂದು ಸ್ವಲ್ಪ ಕಿತ್ಕೊಂಡು ತಿಂದೆ. ಅದಾದಮೇಲೆ ಅಲ್ಲಿ ಇನ್ನೂ ಏನೇನಿದೆ ಅಂತ ನೋಡ್ಕೊಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹೇಳಿದ್ರು. ಒಂದು ಮಾವಿನಕಾಯಿನ ನೂರು ರೂಪಾಯಿ ಹೇಳಿದ್ರು. ಅದು ಒಂದು ಮಾವಿನಕಾಯಿಗೆ ಟ್ವೆಂಟಿ ಅಥವಾ ಟೆನ್ ತೊಗೋತಾರೆ ಅಷ್ಟೇ. ಆದರೆ ಇವರು ಮಾರೋ ಕಡೆ ಅಂದರೆ ಅವ್ರು ತೊಗೊಬಂದು ಮಾರ್ತಾರಲ್ವ, ಅದಕ್ಕೆ ಪ್ರಾಫಿಟ್ಟು ನೈಂಟಿ ಏಯ್ಟಿ ರುಪೀಸ್ ಎಲ್ಲ ಇಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಂದ್ಬಿಟ್ಟು ನಾವು ಮಾವಿನಕಾಯಿ ತೊಗೊಳ್ಲಿಲ್ಲ, ಚುರುಮುರಿ ತೊಗೊಂಡ್ವಿ ಮತ್ತು ಮದ್ದೂರು ವಡೆ ತೊಗೊಂಡು ತಿಂದ್ವಿ ಅಷ್ಟೇ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇಲ್ಲೆಲ್ಲ. ಬಂದರೆ ನೀವೇ ಔಟ್ಸೈಡಿಂದ ಮ್ಯಾಂಗೋ ತೊಗೊಬಂದು ಇಲ್ಲಿ ತಿಂದ್ಬಿಡಿ, ಅದೇ ಬೆಟರು, ಓಕೆನಾ. ನಮ್ಮ ದೊಡ್ಡಪ್ಪನೂ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ, ಇಷ್ಟೊಂದು ಕಾಸ್ಟ್ಲಿ ಮಾರ್ತಾರೆ ಇಲ್ಲಿ, ಅದನ್ನೆಲ್ಲ ಹೇಳು ನೀನು ವೀಡಿಯೋದಲ್ಲಿ ಅಂತ ಹೇಳಿ ಹೇಳ್ತವ್ರೆ ನಮ್ಮ ದೊಡ್ಡಪ್ಪ ಕೂಡ. ತುಂಬಾ ಕಾಸ್ಟ್ಲಿ ಅನಿಸ್ತು ನನಗೆ ಇಲ್ಲಿ. ಆಮೇಲೆ ಐಸ್ ಕ್ರೀಮ್ಸು ಅಷ್ಟೇ, ಅಮೂಲ್ ಐಸ್ ಕ್ರೀಮ್ ಅಂತ ಅಲ್ಲಿ ಬೋರ್ಡ್ ಹಾಕ್ಕೊಂಡಿದ್ದಾರೆ, ಆದರೆ ಅವ್ರು ಕೊಟ್ಟಿದ್ದೇ ಬೇರೆ ಐಸ್ ಕ್ರೀಮು. ಫಸ್ಟು ನಾವು ಲೇಬಲ್ ನೋಡದೆ ಹಂಗೆ ಐಸ್ ಕ್ರೀಮ್ ತೊಗೊಬಿಟ್ಟಿದ್ವಿ. ಅದಾದಮೇಲೆ ಇದು ಅಮೂಲ್ ಅಲ್ಲ ಅಂತೇಳಿ ವಾಪಸ್ ಕೊಟ್ಟು ಮತ್ತೆ ಅಮೂಲ್ ಐಸ್ ಕ್ರೀಮ್ ತೊಗೊಂಡಿದ್ದು. ಏನು ಟೆನ್ ಟೆನ್ ರುಪೀಸ್ ಡಿಫ್ರೆನ್ಸ್ ಅಷ್ಟೇ. Amul ice cream fifty rupees, ಬೇರೆ ಯಾವುದೋ ಕಂಪ್ನಿದು ಫಾರ್ಟಿ ರುಪೀಸ್ ಇತ್ತು. ಅವ್ರು ಫಾರ್ಟಿದೋ ಫಿಫ್ಟಿದೋ ಅಂತ ಕೇಳಿದ್ರು, ನಾನು ಫಾರ್ಟಿದು ಅಂತ ಹೇಳಿದೆ. ಆವಾಗ ಅವ್ರು ಕಡಿಮೆ ದುಡ್ಡಿಂದು ಕೊಟ್ಟರು ಅಂತ ಗೊತ್ತಾಗಿ ಮತ್ತೆ ಅಮೂಲ್ ಐಸ್ ಕ್ರೀಮ್ ತೊಗೊಂಡ್ವಿ. ಅದಾದಮೇಲೆ ನಮ್ಮ ಅಣ್ಣನ ಮಗ ನಾನು ಬಾತ್ರೂಮ್ಗೆ ಹೋಗಬೇಕು ಅಂತ ಹೇಳ್ದ. ಹಾಗಾಗಿ ಸೊ ಅವ್ನ ಬಾತ್ರೂಮೆಲ್ಲ ಒಗ್ಸಿ ಬರಚುಕ್ಕಿಗೆ ನೋಡೋಕೆ ಬಂದ್ವಿ. ಅಲ್ಲಿ ಸ್ಟೆಪ್ಸ್ ಇದೆ, ಅಲ್ಲಿ ಇಳ್ಕೊಂಡು ಕೆಳಗಡೆ ಬಂದರೆ ಫುಲ್ ವ್ಯೂ ಮಸ್ತಾಗಿದೆ ಅಂದ್ಕೊಳ್ಳಿ. ನಾವು ಇಷ್ಟೇ ಜನ ಬರಚುಕ್ಕಿಗೆ ಬರೋಕ್ಕಾಗಿದ್ದು. ಅದಾದಮೇಲೆ ನಮ್ಮ ಅಜ್ಜಿ ಒಬ್ಬರಿದ್ರು ಮತ್ತು ನಮ್ಮ ದೊಡ್ಡಪ್ಪ ಒಬ್ಬರು, ಅವ್ರಿಗೆ ಸ್ವಲ್ಪ ವಯಸ್ಸಾಗಿತ್ತು, ನಡೆದ್ರೆ ಉಬ್ಸ ಬರುತ್ತೆ ಅಂತ ಹೇಳಿ ಅಲ್ಲೇ ಕೂರಿಸ್ಬಿಟ್ಟು ಬಂದಿದ್ವಿ ನಾವು ಇಷ್ಟೇ ಜನ. ನಮ್ಮ ಅಣ್ಣನ ಮಗ ಎಕ್ಕೋ ಎಕ್ಕೋ ಎಕ್ಕೋ, it means ಅವ್ನು ಎತ್ಕೋ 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 ಅಂತ ಹೇಳ್ತಾ ಇದ್ದ. ಆದರೆ ಅವ್ನು ಅಷ್ಟೊಂದು ನೀಟಾಗಿ ಪ್ರೊನೌನ್ಸಿಯೇಷನ್ ಬರದೇ ಇರೋದ್ರಿಂದ ಅಪ್ಪ ಎಕ್ಕೋ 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 ನನ್ನ ಎತ್ಕೋ ನೋಡ್ತೀನಿ ಅಂಥೇಳಿ ಅವನು ಎದ್ದು ನಿಂತು ಎಲ್ಲ ವ್ಯೂ ನೋಡಿದ್ರು. ಎಲ್ಲ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡ್ಕೊಂಡು ಬಂದ್ವಿ ಈ ಪ್ಲೇಸಿಂದ. ಈಗ ನೆಕ್ಸ್ಟು ನಾವು ಗಗನಚುಕ್ಕಿಗೆ ಹೋಗಬೇಕಿತ್ತು. ಹಾಗಾಗಿ ಇದನ್ನು ಬೇಗ ಬೇಗ ನೋಡ್ಕೊಂಡು ನಾವು ಇಷ್ಟೇ ಜನ ಒಂದೆರಡು ಫೋಟೋ ತೊಗೊಂಡು ಹಾಗೆ ತುಂಬ ಚೆನ್ನಾಗೇ ಎಂಜಾಯ್ ಮಾಡಿಕೊಂಡು ಒಂದೆರಡು ವೀಡಿಯೋ ಮಾಡಿಕೊಂಡು ಅಲ್ಲೇ ಆಮೇಲೆ ಅಲ್ಲಿ ನನ್ನ ಹಿಂದೆ ಯೆಲ್ಲೋ ಕಲರ್ ಶರ್ಟ್ ಮತ್ತು ಯೆಲ್ಲೋ ಕಲರ್ ಚೂಡಿದಾರ್ ಹಾಕಿದ್ದಾರಲ್ಲ, ಅವರು ಕೂಡ ನನ್ನೊಂದೆರಡು ಫೋಟೋ ತಕ್ಕೊಡಿ ಅಂತ ಕೇಳಿದ್ರು. ತಕ್ಕೊಟ್ಬಿಟ್ಟು ಹೊರ್ಟು ಬಂದ್ವಿ. ಹೊರಡೋ ಟೈಮಲ್ಲೂ ಮತ್ತೆ ಒಂದು ಚುರುಮುರಿ ತೊಗೊಂಡ್ವಿ. ಕೊನೆಗೂ ನಮ್ಮ ಅಣ್ಣನ ಮಗ ಮಾವಿನಕಾಯಿ ತಿನ್ನಲೇಬೇಕು ಅಂತ ಹೇಳಿ ಹಠ ಮಾಡಿ ಮಾವಿನಕಾಯಿ ತೆಗೆಸ್ಕೊಂಡ. ನೆಕ್ಸ್ಟ್ ಹೊರಟ್ವಿ. ಅವ್ರು ಆ ಕಡೆ ತಿರ್ಕೊಂಡು ಕೂತಿದ್ರು, ಇಲ್ಲಾಂದರೆ ಬಾಯ್ ಮಾಡ್ಬಿಟ್ಟು ಬರ್ಬೋದಿತ್ತು. ಈ ಕಡೆ ಸಿಕ್ಕಾಪಟ್ಟೆ ನಾಟಿ ಹಸುಗಳಿದೆ. ತುಂಬಾ ನಾಟಿ ಹಸುಲಿ ಹಾಲು ಕುಡಿದ್ರೆ ತುಂಬಾ ಒಳ್ಳೆಯದು. ಇದು ಮೀನಾಕ್ಷಿ ದೇವಸ್ಥಾನ ಅಂತ ಹೇಳಿ, ಇದಕ್ಕೂ ಹೋಗಲಿಲ್ಲ ನಾವು, ಜಸ್ಟ್ ಈಚೆಯಿಂದನೇ ನೋಡಿ ನೋಡಿ ಬಂದಿದ್ದು. ನಾನು ಯಾವತ್ತೂ ಈ ದೇವಸ್ಥಾನಗಳ್ಗೆ ಹೋಗಿರಲಿಲ್ಲ, ಇದೇ ಫಸ್ಟ್ ನಾನು ಆ ದೇವಸ್ಥಾನಗಳನ್ನು ನೋಡ್ತಾ ಇರೋದು. ಈ ಮಧ್ಯಮ ರಂಗ ದೇವಸ್ಥಾನನ ನಾನು ಯಾವತ್ತೂ ನೋಡಿರಲಿಲ್ಲ. ನೋಡಿದ್ನೇನೋ ಚಿಕ್ಕ ವಯಸ್ಸಲ್ಲಿ, ಚಿಕ್ಕ ವಯಸ್ಸಲ್ಲಿ ಕರ್ಕೊಂಡು ಹೋದಾಗೆಲ್ಲ ನೋಡಿರೋದು ನೆನಪಿರುತ್ತಾ? ಏನೋ ನಾವು ಒಂದೆರಡು ಆಟ ಆಡಿರೋ ಸನ್ನಿವೇಶಗಳನ್ನ ನೆನ್ಪಿಟ್ಕೊಂಡಿರ್ತೀವಿ ಹೊರತು ಎಲ್ಲನೂ ನೆನ್ಪಿಟ್ಕೊಂಡಿರೋಕೆ ಆಗಲ್ಲ. ಹಾಗೆ ನೋಡಿಕೊಂಡು ಈಗ ಗಗನಚುಕ್ಕಿಗೆ ಹೊರಡ್ತಾ ಇದ್ದೀವಿ. ಆ ಕಡೆಯಿಂದನೂ ಬರಬೇಕಾದ್ರೆ ಸ್ವಲ್ಪ ಶಿವನ ಸಮುದ್ರದ್ದು ಹೊಳೆ ಕಾಣಿಸುತ್ತೆ. ಆ ಕಡೆಯಿಂದನೂ ಬರ್ಬೇಕಾದ್ರೆ ತುಂಬಾ ಚೆನ್ನಾಗಿತ್ತು ಆ ವ್ಯೂಸ್ ಎಲ್ಲ. ನೆಕ್ಸ್ಟ್ ಈಗ ಬಂದ್ವಿ. ಆ ಬರೋ ಟೈಮಲ್ಲಿ ಆ ಗಗನಚುಕ್ಕಿಗೆ ಹೋಗೋ ಟೈಮಲ್ಲಿ ಅಲ್ಲಿ ಹೊಳೆ ಅಂದರೆ ಕವಲೆ ಇತ್ತು. ಹಾಗೆ ಅಲ್ಲಿ ಹಳೇ ಕಾಲದಲ್ಲಿ ಕಟ್ಟಿದ ಜಾರು ಕುಪ್ಪೆಗಳು, ಹಾಗೆ ಅಲ್ಲಿ ಜಾಸ್ತಿ ಕ್ರಿಶ್ಚಿಯನ್ಸ್ದು ಏನಪ್ಪ ಅದು, ಅಯ್ಯೋ ನಂಗೆ ನಿಜವಾಗ್ಲೂ ಬಾಯಿಗೆ ಬರ್ತಾ ಇಲ್ಲ, ಚರ್ಚ್ ಚರ್ಚ್ಗಳಿತ್ತು ಚರ್ಚ್ಗಳಿತ್ತು. ಹಾಗೆ ಈ ಥರ ಮನೆಗಳೇ ಜಾಸ್ತಿ ಇದ್ದಿದ್ದು ಈ ಕಡೆ. ತುಂಬಾ ಚೆನ್ನಾಗಿತ್ತು. ಇದೆಲ್ಲ ಈಗ ಕಟ್ಟಿದ್ದು ಅಂತ ಅನ್ನಿಸ್ತಾ ಇರಲಿಲ್ಲ, ತುಂಬಾ ಹಳೆ ಕಾಲದ ಮನೆಗಳು ಅಂತಲೇ ಅನ್ನಿಸ್ತಾ ಇತ್ತು. ಎಷ್ಟೊಂದು ನಾಟಿ ಹಸುಗಳಿದೆ ನೋಡಿ ಅಲ್ಲಿ. ಹಾಗೆ ಅಲ್ಲಿ ಆಗಿನ ಕಾಲದಲ್ಲಿ ಕಟ್ಟಿದ ಜಾರು ಕುಪ್ಪೆಗಳು, ಹಾಗೆ ಒಂದು ಏನು red colour car, white colour car ಅನ್ನೋಕೆ ಬಂದ್ಬಿಟ್ಟಿದೆ ಈಗ ನಾನು. ಛೇ ನೋಡಿ ಅಲ್ಲಿ ಚರ್ಚ್ ಕಾಣಿಸ್ತಲ್ಲ, ಚರ್ಚ್. ನೆಕ್ಸ್ಟ್ ಈಗ ಬಂದ್ವಿ. ಇಲ್ಲಿ ಬಂದು ನಾನು ವೀಡಿಯೋ ಮಾಡಬೇಕು. ಆಗ ಅಲ್ಲಿ ಎಲ್ಲರೂ ಸಿಗಲಿಲ್ಲ ನನಗೆ ವೀಡಿಯೋ ಮಾಡೋದಕ್ಕೆ. ಇಲ್ಲಿ ಸ್ವಲ್ಪ ಜನ ಅಲ್ಲಿ ಸ್ವಲ್ಪ ಜನ ಆಗಿರೋದ್ರಿಂದ ಬರಚುಕ್ಕಿಲಿ ಅಷ್ಟೊಂದು ವೀಡಿಯೋ ಮಾಡಲಿಲ್ಲ, ಒಂದು ಸಣ್ಣ ವೀಡಿಯೋ ಮಾಡಿಕೊಂಡೆ. ಈಗ ಇಲ್ಲಿಗೆ ಬಂದ ತಕ್ಷಣ ಎಲ್ಲರನ್ನೂ ಒಂದು ಸಲ ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಎಲ್ಲ ಸ್ಪ್ರೆಡ್ ಆಗಿಬಿಟ್ಟಿದ್ರು. ತಿನ್ನೋಕ್ಕೊಬ್ಬರು ಒಂದಷ್ಟು ಜನ ಹೋಗಿದ್ರೆ, ಒಂದಷ್ಟು ಜನ ಅಲ್ಲಿ ಆರಾಮಾಗಿ ಕೂತ್ಕೊಂಡಿದ್ರು, ಟೈಮ್ ಪಾಸ್ ಮಾಡ್ತಾಯಿದ್ರು. ನಾನು ಬಂದ ತಕ್ಷಣವೇ ಹೋದೆ ವೀಡಿಯೋ ತಕ್ಕೊಳ್ಳೋಕ್ಕೆ ಅಂತ ಹೇಳಿ. ಅಲ್ಲೂ ಕಡಿಮೆ ನೀರಿತ್ತು ಬರಚುಕ್ಕಿಲು, ಇಲ್ಲೂ ಗಗನಚುಕ್ಕಿಲು ಅಷ್ಟೇ ತುಂಬಾ ಕಡಿಮೆ ನೀರಿತ್ತು, ಜಾಸ್ತಿ ನೀರು ಇರಲಿಲ್ಲ. ಬಂದಿದ್ದು ವೇಸ್ಟ್ ಅಂತಲೇ ಅನ್ನಿಸ್ತು.
ಬಟ್ it's okay, family ಜೊತೆ ಬಂದಾಗ ವೇಸ್ಟ್ ಅಂತ ಅನಿಸಲ್ಲ, ಯಾಕಂದರೆ ಅಷ್ಟೊಂದು ಎಂಜಾಯ್ಮೆಂಟ್ ಅಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ನಾನು ಇಲ್ಲಿ ವೀಡಿಯೋ ಮಾಡ್ಕೊಳ್ಳೋಕೆ ಬಂದ ತಕ್ಷಣ ನಮ್ಮಪ್ಪ ಅಂತಾಯಿದ್ರು, ಎಲ್ಲರಿಗೂ ಒಂಥರ ಚಿಂತೆ, ಆದರೆ ನಿನಗೆ ಒಂಥರ ಚಿಂತೆ, ನಿನ್ಗೆ ಯಾವಾಗಲೂ ಯೂಟ್ಯೂಬ್ಗೆ ಹಾಕೋದು ವೀಡಿಯೋಸ್ನ, ವೀಡಿಯೋ ತಕ್ಕೊಳ್ಳೋದು, ಅದು ಇದು ಮಾಡೋದು, ಬರೀ ಇದೇ ನಿನ್ನದು ಕೆಲಸ ಅಲ್ವಾ ಅಂತ ಹೇಳಿ ಒಂದೆರಡು ಮಾತಂದರು. ಅದನ್ನೆಲ್ಲ ಇಗ್ನೋರ್ ಮಾಡ್ತಾ ಇರಬೇಕು ಹಾಗೇನೆ. ಹಾಗೆ ನೋಡಿ ಎಷ್ಟೊಂದು ಚೆಂದ ಇದೆ. ಅದೇನೋ ಆ ನೇಚರ್ನ ನೋಡೋಕ್ಕೆ ನಂಗೆ ತುಂಬಾ ಖುಷಿ ಆಗುತ್ತೆ. ಫುಲ್ ಗ್ರೀನರಿ, ಆ ಮೋಡಗಳು, ನನಗೆ ತುಂಬಾ ಖುಷಿಯಾಗೋ ವಿಚಾರ ಅಂದರೆ ನಾನು ಹೊರ್ಗಡೆ ಗ್ರೀನರಿ ಇರೋ ಅಂಥ ಪ್ಲೇಸ್ಗೆ ಹೋದರೆ ಸಿಕ್ಕಾಪಟ್ಟೆ ಖುಷಿ ಪಡ್ತೀನಿ ನಾನು. ಆಮೇಲೆ ಇಲ್ಲಿ ನಾನು ಗೊಂಬೆನ ತಕ್ಕೊಂಡೆ. ಇದು ರೈತದ್ದು ಮತ್ತು ಹೆಣ್ಣು ಹುಡುಗಿ ಬುಟ್ಟಿ ಹೊತ್ಕೊಂಡಿರೋದು, ಆ ಗೊಂಬೆ ತಗೊಂಡೆ. ಹಾಗೆ ನನ್ನ ಫ್ಯಾಮಿಲಿ ಜೊತೆ ಒಂದು ವೀಡಿಯೋ ಮಾಡಿದೆ. ಬನ್ನಿ ಬನ್ನಿ ಒಂದು ವೀಡಿಯೋ ಮಾಡೋಣ ಅಂತ ಹೇಳಿ ಎಲ್ಲರನ್ನೂ ಒಟ್ಟುಗೂಡಿಸೋ ಅಷ್ಟಿಗೆ ನಂಗೆ ತಲೆನೋವು ಬಂದ್ಬಿಡ್ತು. ಕೊನೇಲಿ ನಮ್ಮ ಅಣ್ಣ ಎಲ್ಲರೂ ಬಂದರೂ ನನಗೆ ಫೋನ್ ಕೊಡ್ತಾಯಿಲ್ಲ ನನ್ನ ಫೋನ್ ವೀಡಿಯೋ ಮಾಡೋಕ್ಕೆ. ಆವಾಗ ಫುಲ್ ಒಳ್ಳೆ ಚಿಕ್ಕ ಮಕ್ಳ ಥರ ಎಲ್ಲ ಹಠ ಮಾಡ್ಕೊಂಡು ಅವನ ಹತ್ರ ಫೋನ್ ಇಸ್ಕೊಂಡು ವೀಡಿಯೋ ತಗೊಂಡೆ. ಇವರು ಕುದುರೆ ತಗೊಂಡ ಒಬ್ಬ, ಆಮೇಲೆ ಇನ್ನಿಬ್ಬರು ಟ್ರೈನ್ ತೊಗೊಂಡ್ರು, ಈ ಡಮರುಗ, ನಾನು ಆ ಗೊಂಬೆ ತಗೊಂಡೆ. ಹೀಗೆ ಸಣ್ಣ ಪುಟ್ಟ ವಸ್ತುಗಳನ್ನೆಲ್ಲ ತಗೊಂಡು ಬಂದ್ವಿ. ಡಬ್ ಇದು ಡಮರುಗ ಶಿವನ ಕೈಲಿರುತ್ತಲ್ಲ ಅದು ಸೌಂಡ್ ಅಂತೂ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಆಟ ಆಡಿಕೊಂಡೆ ಕಾರಲ್ಲಿ ಬಂದರು. ನೆಕ್ಸ್ಟ್ ನಾವು ಎಲ್ಲಿಗೆ ಪ್ಲ್ಯಾನ್ ಹಾಕಿದ್ದು ಅಂದರೆ ನಾವು ಇನ್ನೂ ಒಂದು ಪ್ಲೇಸಿಗೆ ಹೋಗಿದ್ವಿ. ಅದು ನಾವು ಹೋಗಬೇಕು ಅಂತ ಹೇಳಿ ಪ್ಲ್ಯಾನ್ ಹಾಕಲಿಲ್ಲ, ಸಡನ್ನಾಗಿ ಅಲ್ಲಿ ಹೋದ್ಮೇಲೆ ಪ್ಲ್ಯಾನ್ ಮಾಡಿದ್ದು. ಯಾವುದು ಅಂದರೆ ತಲಕಾಡಿಗೆ. ತಲಕಾಡ್ಗೆ ಹೋಗೋಣ, ಇಲ್ಲೇ ಹತ್ರ ಇದೆಯಲ್ಲ, ಹಾಗೆ ನೀರಲ್ಲೂ ಆಟ ಆಡ್ಕೊಂಡು ಬರ್ಬೋದು, ಮಕ್ಕಳಿಗೆಲ್ಲ ಇಷ್ಟ ಆಗತ್ತೆ ಅಂತ ಹೇಳಿ ತಲಕಾಡಿಗೆ ಪ್ಲ್ಯಾನ್ ಹಾಕಿದ್ವಿ. ತಲಕಾಡಿಗೆ ಈಗ ಹೊರಡ್ತಾ ಇದ್ದೀವಿ. ಈಗ ಮತ್ತೆ ಇದು ತಲಕಾಡ್ದು ಇದು ಹೊಳೆ ಏನಿದೆ ಅದು ಇದು ಕಾಣ್ತಾ ಇರೋದು, ಅದು ಇದು ಇದು ಅದು ತುಂಬಾ ಬಳಸ್ತಾ ಇದ್ದೀನಿ. ನಾ ಮುಂದಿನ ವೀಡಿಯೋಗಳಲ್ಲಿ ಸ್ವಲ್ಪ ಇದನ್ನೆಲ್ಲ ಕಡಿಮೆ ಮಾಡಿ ಇನ್ನೂ ಹೆಚ್ಚಿನ ಚೆಂದದ ವೀಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿವರೆಗೂ ನಿಮ್ಮ ಸಪೋರ್ಟ್ ನನಗೆ ಹೀಗೆ ಇರಲಿ, ಹೀಗೆ ನನಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. Thank you. ನನಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾಯಿದ್ದೀರಾ, ಎಷ್ಟೊಂದು ಜನ ಅಂತಾರೆ ಈ ವೀಡಿಯೋಸ್ ಎಲ್ಲ ಬೇಕಾ, ಅಯ್ಯೋ ಇಂಟ್ರೆಸ್ಟ್ ಇರಲ್ಲ ಇದೆಲ್ಲ ಮಾಡೋದಕ್ಕೆ ಹೇಳಿ. ಬಟ್ ನಂಗೆ ನಿಜವಾಗ್ಲೂ ಇಂಟ್ರೆಸ್ಟ್ ಇದೆ. ಬಟ್ ಈಗ ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ನಾನು ಜಾಸ್ತಿ ವೀಡಿಯೋಸ್ ಹಾಕ್ತಾ ಇರಲಿಲ್ಲ. ಇನ್ನೊಂದು ಲಾಸ್ಟ್ ಎಕ್ಸಾಮ್ ಇದೆ ಅಷ್ಟೇ, ಅಷ್ಟರೊಳಗೆ ಸ್ವಲ್ಪ ಗ್ಯಾಪ್ ಸಿಕ್ಕಿತಲ್ಲ ಅಂತ ಹೇಳಿ ಟ್ರಿಪ್ಪಿಗೆ ಹೋಗಿ ಬಂದೆ ಫ್ಯಾಮಿಲಿ ಜೊತೆ. ಇಲ್ಲೆಲ್ಲ ಭತ್ತನೇ ಜಾಸ್ತಿ ಬೆಳೀತಾರೆ ಅಂತ ಈ ವಿಡಿಯೋದಲ್ಲೇ ಗೊತ್ತಾಗ್ತಿದೆ ಅಲ್ವಾ ನಿಮಗೆ ನೋಡಿದ್ರೆ. ಹಾಗೆ ತುಂಬ ಜನ ನನ್ನ ಕೇಳ್ತಾರೆ, ಏನು ಸ್ವಲ್ಪ ವೀಡಿಯೋಸ್ಗೆ ದುಡ್ಡು ಬರುತ್ತಾ ದುಡ್ಡು ಬರುತ್ತಾ ಅಂತ ಹೇಳಿ. ಯಾವ ದುಡ್ಡು ಬರಲ್ಲ ಸ್ವಲ್ಪ ವೀಡಿಯೋಸ್ಗೆ. ಒಂದು ಟೂ ಕೆ ಫಾಲೋ ಸಬ್ಸ್ಕ್ರೈಬರ್ಸ್ ಆಗಿರಬೇಕು, ಹಾಗೆ ನಿಮ್ಮ ವೀಡಿಯೋಸ್ಗಳೆಲ್ಲ ತುಂಬಾ ವ್ಯೂಸ್ ಹೋಗಬೇಕು. ಈಗಲೇ ದುಡ್ಡು ಬರಲ್ಲ ಮತ್ತು ಯಾಕೆ ವೀಡಿಯೋಸ್ ಮಾಡ್ತೀಯ ಅಂತಲೂ ಎಷ್ಟೊಂದು ಜನ ಹೇಳ್ತಾರೆ. ಆಮೇಲೆ ನನ್ನ ವಾಯ್ಸ್ ಚೆನ್ನಾಗಿಲ್ಲ ಇಲ್ಲಿ ಮಾತಾಡಬೇಕಾದ್ರೆ ಅಂತಲೂ ಹೇಳ್ತಾರೆ, ತುಂಬ ರಾಗ ಎಳ್ದು ಮಾತಾಡ್ತೀನಿ ಅಂತ ಹೇಳಿ. ಅದನ್ನೆಲ್ಲ ತಿದ್ದುಕೊಂಡು ಮುಂದಿನ ವೀಡಿಯೋಗಳಲ್ಲಿ ತುಂಬ ಚೆನ್ನಾಗೇ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ ನಾನು. ಟ್ರೈ ಮಾಡೋದಲ್ಲ, ಚೆನ್ನಾಗಿ ಮಾತಾಡಲೇಬೇಕು. ನಿಮಗೇನಾದರೂ ಇನ್ನೂ ಏನಾದರೂ ಕರೆಕ್ಷನ್ ಮಾಡ್ಕೋಬೇಕಾ ನನ್ನ ವೀಡಿಯೋದಲ್ಲಿ, ಅದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಎಷ್ಟೊಂದು ಜನ ನೋಡ್ತೀರಾ ನನ್ನ ವೀಡಿಯೋಸು, ಕಮೆಂಟ್ ಮಾಡಿ ತಿಳಿಸಲ್ಲ, ಡೈರೆಕ್ಟಾಗಿ ಬಂದು ಹೇಳ್ತೀರಾ. ಅದ್ರ ಬದಲು ಕಮೆಂಟ್ ಮಾಡಿ ತಿಳಿಸಿ, ನನಗೇನು ಬೇಜಾರಿಲ್ಲ. ನೀವು ಈ ಥರ ಕಮೆಂಟ್ ಮಾಡಿಬಿಟ್ರಿ, ನೆಗೆಟಿವ್ ಕಮೆಂಟ್ಸ್ ಬಂದರೂ ನನಗೆ ಖಂಡಿತವಾಗ್ಲೂ ಬೇಜಾರಿಲ್ಲ. ಅಟ್ಲೀಸ್ಟ್ ಕಮೆಂಟ್ ಬಂತು ಅಂತ ಖುಷಿನಾದರೂ ಆಗತ್ತೆ. ಫೈನಲಿ ನಾವು ತಲಕಾಡಿಗೆ ಬಂದಿದ್ದೀವಿ. ಫುಲ್ ಮರಳಿರೋ ಜಾಗ ಅಂತ ಎಲ್ಲರಿಗೂ ಗೊತ್ತೇ ಗೊತ್ತಿರೋ ವಿಷಯ ಅದು. ಕೆಳಗಡೆ ಬಂದು ನಾ ಅಲ್ಲೂ ಸಪ್ರೇಟ್ ಆದ್ವಿ. ಅಲ್ಲೂ ಫಸ್ಟ್ ಅವ್ರು ಹೊರ್ಟೋಗ್ಬಿಟ್ರು, ಆಮೇಲೆ ನಾವು ಲಾಸ್ಟಲ್ಲಿ ಬಂದ್ವಿ. ಅವರು ಡೈರೆಕ್ಟು ಹೊಳೆ ಹತ್ರನೇ ಹೋಗಿದ್ರು, ನಾವು ಹೊಳೆ ಹತ್ರ ಹೋಗಿರಲಿಲ್ಲ, ದೇವಸ್ಥಾನಕ್ಕೆ ಹೋಗಿ ಹೋಗೋಣ ಅಂತ ಹೇಳಿ ಇಲ್ಲಿ ಆಟ ಆಡೋಕ್ಕೆ ಸ್ವಲ್ಪ ಮಕ್ಕಳೆಲ್ಲ ಇದ್ರಲ್ಲ, ತುಂಬಾ ಚೆನ್ನಾಗಿರುತ್ತೆ, ಓಡಾಡ್ಕೊಂಡು ಆಟ ಆಡ್ಕೊಂಡು ಹೋಗ್ಬೋದು ಅಂತ ಹೇಳಿ ನಾವು ಇಲ್ಲಿಗೆ ಬಂದ್ವಿ. ಇವರೆಲ್ಲ ಫುಲ್ ಮರಳೆಲ್ಲ ಎರಚ್ಕೊಂಡು ಆಟ ಆಡ್ತಾಯಿದ್ರು. ನಾನು ಹಾಗೆ ಸೈಡಲ್ಲಿ ಒಂದು ಸೈಕಲ್ ಗ್ಯಾಪಲ್ಲಿ ವೀಡಿಯೋ ಮಾಡಿಕೊಂಡೆ ಎಲ್ಲಾರ್ದೂನು. ನಾವಿಷ್ಟೇ ಜನ ಆವಾಗಲಿಂದ ನಾನು ಆ ಕಾರಲ್ಲಿರೋದ್ರಿಂದ ನಾನು ಅದೇ ಅಷ್ಟೇ ಜನದ ಜೊತೆಯೇ ಇದ್ದೆ. ನೆಕ್ಸ್ಟ್ ಈಗ ಇನ್ನೊಂದು ಸ್ವಲ್ಪ ಜನನ ಮುಂದೆ ನಾನು ಶೇರ್ ಮಾಡ್ಕೊತೀನಿ. ಅವ್ರು ಆಲ್ರೆಡಿ ಹೋಗಿ ಆಟ ಆಡ್ತಾಯಿದ್ರು ಹೊಳೆಲೆಲ್ಲ. ಹಾಗೆ ಬರಬೇಕಾದ್ರೆ ಇದೊಂದು ಸಣ್ಣ ಹುಳ ಸಿಕ್ತು, ಅದನ್ನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ವೀಡಿಯೋ ಮಾಡಿಕೊಂಡೆ. ನೆಕ್ಸ್ಟ್ ಈಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಒಂದು ಸ್ವಲ್ಪ ಜನ ಅಲ್ಲಿಂದ ಮರಳಿಂದ ನಡ್ಕೊಬರೋಕ್ಕೆ ಸಾಕಾದವರು ಅಲ್ಲೇ ಕೂತ್ಕೊಂಡ್ರು. ನಾವು ಮಿಕ್ಕವರೆಲ್ಲ ದೇವಸ್ಥಾನಕ್ಕೆ ಹೋಗಿ ದೇವ್ರಿಗೆ ಕೈ ಮುಗಿದು ಬಂದ್ವಿ. ಎಲ್ಲ ನೋಡೇ ಇರ್ತೀರ ದೇವಸ್ಥಾನನ, ಆದರೂ ನಾನು ವೀಡಿಯೋ ಮಾಡೋಣ ಅಂತ ವೀಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ದೆ. ಅಲ್ಲಿ ಆಮೇಲೆ ವೀಡಿಯೋ ಎಲ್ಲ ಮಾಡೋಂಗಿಲ್ಲ ಅಂತ ಅಂದರು. ಆಮೇಲೆ ವೀಡಿಯೋ ಆಫ್ ಮಾಡಿಕೊಂಡೆ. ಬರಬೇಕಾದ್ರೆ ಪ್ರಸಾದ ಕೊಟ್ಟರು, ಹಂಡ್ರೆಡ್ ರುಪೀಸ್ ಏನೋ ಪ್ರಸಾದಕ್ಕೆ. ತುಪ್ಪದ ಲಾಡು ಮತ್ತು ಏನದು ಇನ್ನು ಅದು ಏನೇನೋ ಕೊಟ್ಟರು, ಕಜ್ಜಾಯ ಕೊಟ್ಟರು, ನೀ ತೀರ್ಥ ಮತ್ತು ಇನ್ನೂ ಏನೇನೋ ಇತ್ತು ಅದರೊಳಗಡೆ. ಅದನ್ನೆಲ್ಲ ಪ್ರಸಾದ ತಗೊಂಡು ನೆಕ್ಸ್ಟು ಹೊಳೆ ಹತ್ರ ಹೋಗೋಣ ಅಂಥೇಳಿ ಹೊರಟ್ವಿ. ಆಲ್ರೆಡಿ ಎಲ್ಲ ಆಟ ಆಡ್ತಾಯಿದ್ರು, ನಾವು ಕೂಡ ಆಟಾಡೋಕ್ಕೆ ಫುಲ್ ಜೋಶಿಂದ ಹೊರಟ್ವಿ. ನಾನು ಡ್ರೆಸ್ಸಸ್ ಏನೂ ತೊಗೊಂಡೋಗಿರಲಿಲ್ಲ, ಹಂಗಾಗಿ ಆಟಾಡೋದೇನು ಬೇಡ ಅಂದ್ಕೊಂಡೆ, ಸುಮ್ಮನೆ ನಿಧಾನಕ್ಕೆ ಹೋಗ್ತಾಯಿದ್ದೆ.
ಇಲ್ಲಾಗಲೇ ನಮ್ಮ ಅಪ್ಪ ಅವರೆಲ್ಲ, ನಮ್ಮಮ್ಮ, ನಮ್ಮ ಅಜ್ಜಿ ಎಲ್ಲ ನೀರಲ್ಲಿ ಒಂದು ಸಲ ಆಟಾಡಿ ಬಂದು ನಿಂತ್ಕೊಬಿಟ್ಟಿದ್ರು. ಫುಲ್ ನೀರು ಎರಚ್ಬಿಟ್ಟಿದ್ರು ಅವ್ರಿಗೆಲ್ಲ. ಇನ್ನು ಮಿಕ್ದವರೆಲ್ಲ ಅಲ್ಲಿ ಆಟ ಆಡ್ತಾ ಇದ್ದಾರೆ. ಹೊಸ ಮದುವೆ ಗಂಡು ಹೆಣ್ಣು ಮತ್ತು ಎಲ್ಲರೂ ಆಟ ಆಡ್ತವ್ರೆ. ನಾನು ಆ್ಯಕ್ಚುಲಿ ನಮ್ಮ ಮದುವೆ ಅನ್ ನನ್ನ ಮದುವೆದಲ್ಲ, ನನ್ನ ಕಸಿನ್ ಮದುವೆ ಆಯಿತು. ಅದ್ರ ವೀಡಿಯೋಸ್ ಎಲ್ಲ ಮಾಡಬೇಕು ಅಂದ್ಕೊಂಡಿದ್ದೆ. ಬಟ್ ಏನಾಯಿತು ಅಂದರೆ ಅವ್ರ ಮದುವೆ ದಿನವೇ ನನ್ನ ಎಕ್ಸಾಮ್ ಬಿದ್ದಿತ್ತು, ಫಸ್ಟ್ ಎಕ್ಸಾಮ್ ಅವತ್ತೇ. ಹಾಗಾಗಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ ಎಷ್ಟು ಆರಾಮಾಗಿ ಆಟ ಆಡ್ತಾ ಇದ್ದಾರೆ ಅವರು ಕೂಡ. ಇಲ್ಲಿ ನಮ್ಮ ಅಣ್ಣ, ನನ್ನ ಇನ್ನೊಬ್ಬರಣ್ಣ ಮತ್ತು ಅವ್ರ ಮಕ್ಕಳುಗಳು ಎಲ್ಲರೂ ಆಟ ಆಡ್ತಾ ಇದ್ದಾರೆ. ನಾವು ಆಟಾಡೋ ಪ್ಲ್ಯಾನಲ್ಲಿ ಇರಲಿಲ್ಲ, ಬಟ್ ಹಾಗೆ ನೀರಿಗೆ ಹೋಗ್ತಾ ಹೋಗ್ತಾ ಅವರು ಫುಲ್ ನೀರೆಲ್ಲ ಎರಚ್ಬಿಟ್ಟು ಬಟ್ಟೆ ತ್ಯಾವ ಮಾಡಿಬಿಟ್ರು. ಹಾಗಾಗಿರಲಿ ಬಿಡು, ಬಟ್ಟೆ ತ್ಯಾವ ಆದ್ರೇನು, ಆಟಾಡೋಕ್ಕೆ ಫುಲ್ ಜೋಶ್ ಇರಬೇಕು ಅಂತ ಹೇಳಿ ಹೋಗಿ ನಾನು ಕೂಡ ಆಟ ಆಡಿದೆ. ಈಗ ಓ ಹೊಸ ಮದುವೆ ಹೆಣ್ಣು ಗಂಡು ಆಟ ಆಡ್ತವ್ರೆ ನೋಡಿ ಅಲ್ಲಿ. ನನ್ನ ಕಸಿನ್ ಅವ್ರ ಹೆಂಡ್ತಿ ನಿಂತ್ಕೊಂಡು ತಿರುಗಿಸಿ ಬೀಳಿಸ್ತಾ, ಅಯ್ಯೋ ಫುಲ್ ಕ್ವಾಟ್ಲೆ ಅಂದ್ಕೊಳ್ಳಿ ಅವರಂತೂ. ಒಳ್ಳೆ ಮಸ್ತು ಕ್ವಾಟ್ಲೆ, ಒಳ್ಳೆ ಚೆನ್ನಾಗಿತ್ತು. ಎಂಜಾಯ್ಮೆಂಟ್ ಅಂತೂ ಮಸ್ತಾಗಿತ್ತು. ಹೀಗೆ ನೀವು ನಿಮ್ಮ ಫ್ಯಾಮಿಲಿ ಜೊತೆ ಹೋಗಿರ್ತೀರ ಅಂತ ಗೊತ್ತು. ಅಕಸ್ಮಾತ್ ಹೋಗಿ ಎಕ್ಸ್ಪೀರಿಯೆನ್ಸ್ ಶೇರ್ ಮಾಡ್ಕೋಬೇಕು ಅಂದರೆ ನನ್ನ ಕಮೆಂಟ್ ಅಲ್ಲಿ ಶೇರ್ ಮಾಡ್ಕೊಳ್ಳಿ ನನ್ನ ಜೊತೆ, ಓಕೆನಾ? ಹೀಗೆ ಎಲ್ಲರನ್ನೂ ಫಸ್ಟು ನನ್ನನ್ನು ಹಿಂಗೆ ತೆಗ್ದು ಎಸೆದ್ರು. ಅದಾದಮೇಲೆ ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿ ನನ್ನೂ ಎಸೀರಿ ನನ್ನೂ ಎಸೀರಿ ಅಂತ ಎಲ್ಲ ಬಂದು ಚೆಂದ ಆಟಾಡಿ ನನಗೆ ಇದರಿಂದನೂ ಅರ್ಧ ಹುಷಾರು ತಪ್ಪಿಸಿದ್ರು. ಮೊದಲೇ ಕೋಲ್ಡ್ ಆಗಿತ್ತು, ಐಸ್ ಕ್ರೀಮ್ ತಿಂದು ಇನ್ನೂ ಕೋಲ್ಡ್ ಮಾಡ್ಕೊಂಡಿದ್ದೆ. ಈಗ ನೀರಲ್ಲಿ ಆಟಾಡಿ ಇನ್ನೂ ಕೋಲ್ಡ್ ಮಾಡಿಕೊಂಡು ಫುಲ್ ವಾಯ್ಸೆಲ್ಲ ಹೊರಟೇ ಹೋಗ್ಬಿಟ್ಟಿತ್ತು ನನಗೆ. ಅಷ್ಟೊಂದು ಹುಷಾರು ತಪ್ಪಂಗಾಗಿತ್ತು. ಆಮೇಲೆ ನಮ್ಮ ಅಣ್ಣ ಏನು ಮಾಡ್ದ, ನಾನು ಹಿಂಗೆ ಎಲ್ಲಾರ್ದು ವೀಡಿಯೋ ಮಾಡ್ಕೋಬೇಕಾದ್ರೆ ಬಂದು ನನ್ನ ಫೋನಿಗೆ ನೀರು ಹಾಕ್ಬಿಡ್ತಾನೆ. ಇವಾಗ ಇಪ್ಪತ್ತು ಸಾವಿರ ಫೋನು ನಂದು, ನನ್ನ ಫೋನ್ ಹಾಳಾದರೆ ನೀನೇ ತಗೊಡ್ಬೇಕು ಹಂಗೆ ಹಿಂಗೆ ಅಂತ ಅವ್ನಿಗೆ ಸ್ವಲ್ಪ ರೇಗಾಡಿ ನೆಕ್ಸ್ಟು ಹೊರಡೋಣ ಅಂತ ಹೊರಟ್ವಿ. ಆರೂವರೆ ಆಗಿಬಿಟ್ಟಿತ್ತು. ಅದ್ರಲ್ಲಿ ಬೇರೆ ಒಂದು ಕಾಡಹಂದಿ ಪಾಸಾಯಿತು ನಮ್ಮ ಮುಂದೆ. ಹಾಗಾಗಿ ಫುಲ್ ಭಯ ಪಟ್ಕೊಂಡು ಎಲ್ಲ ಓಡ್ತಾಯಿದ್ವಿ ಅಂದ್ಕೊಳ್ಳಿ. ಮತ್ತು ಅದೇ ರೋಡಲ್ಲೇ ಓಡ್ತಾಯಿದ್ವಿ, ಯಾಕಂದರೆ ಸ್ಲಿಪ್ಪರ್ ಬಿಟ್ಬಿಟ್ಟಿದ್ವಿ. ಹಾಗಾಗಿ ಅದೇ ರೋಡಲ್ಲಿ ಬರೋಂಗಾಯಿತು. ಅದೇ ರೋಡಲ್ಲಿ ಬಂದು ಮತ್ತು ಇಲ್ಲೂ ಕೂಡ ಚುರುಮುರಿ, ಎಲ್ಲೋದರೂ ಆ ಚುರುಮುರಿ ಅನ್ನೋದು ಮಾತ್ರ ನಾವು ಯಾವತ್ತೂ ಬಿಡಲ್ಲ ಅಂದ್ಕೊಳ್ಳಿ. ನನಗಂತೂ ಸಿಕ್ಕಾಪಟ್ಟೆ ಫೇವ್ರೇಟು ಚುರುಮುರಿ. ಚುರುಮುರಿ ತಿನ್ನೋರು ಚುರುಮುರಿ ತಿಂದರು, ಆಮೇಲೆ ಕಾಫಿ ಕುಡಿಯೋರು ಕಾಫಿ ಕುಡ್ಕೊಂಡ್ರು, ಆಮೇಲೆ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋರು ಡ್ರೆಸ್ ಚೇಂಜ್ ಮಾಡಿಕೊಂಡ್ರು, ಎಲ್ಲ ಡ್ರೆಸ್ ಚೇಂಜ್ ಮಾಡಿಕೊಂಡು ಎಲ್ಲರೂ ಒಂದು ಸಲ ಮಾತಾಡಿ ಆಮೇಲೆ ಎಲ್ಲರಿಗೂ ಎಲ್ಲರೂ ಬಾಯ್ ಹೇಳಿ ಹೊರಟರು. ನಾನಿದ್ದಿದ್ದ ಕಾರು ಈಗ ಮುಂದೆ ಹೋಗ್ತಾ ಇದೆಯಲ್ಲ ಆ ಕಾರು, ಅದು ಹೊರಡ್ತು. ನಾವು ಮತ್ತು ರೆಡ್ ಕಾರು ಮತ್ತು ಇನ್ನೊಂದು ಕಾರಲ್ಲಿದ್ದವರು ಮೈಸೂರಿಗೆ ಹೊರಟ್ವಿ, ಅವ್ರು ಬೆಂಗ್ಳೂರಿಗೆ ಹೊರಟ್ರು. ದೊಡ್ಡಬಳ್ಳಾಪುರದ ಹತ್ರ ಇದ್ದಿದ್ದು ಊರು. ಹಾಗಾಗಿ ಇದೇ ರೀತಿ ಇನ್ನೂ ಹೆಚ್ಚಿನ ವೀಡಿಯೋದೊಂದಿಗೆ ನಾನು ನಿಮ್ಮೆಲ್ಲರಿಗೂ ಸಿಗ್ತೀನಿ.
ಇದೆ, ಬನ್ನಿ ಎಲ್ಲರೂ ಆಡುವ. ನೀವು ಒಂದ್ಸತಿ ಇಲ್ಲಿಗೆ ಬನ್ನಿ, ಫ್ಯಾಮಿಲಿ ಜೊತೆ ಬನ್ನಿ.
ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.
ನಿಮ್ ಫ್ಯಾಮಿಲಿ ಜೊತೆ ಬನ್ನಿ.
ತಂದು ಕೊಡ್ತೀನಿ ಬೆಳಗ್ಗೆ ಬೇಕಾದ್ರೆ.
ಸರಿನಾ? ಓಕೆ, ಲಾಸ್ಟಿಗೆ
ನಾವು ನಮ್ಮ ಫ್ಯಾಮಿಲಿ ಜೊತೆ
ಹೇಳು ಸಿದ್ಧ
ನಾವು
ಬಂದಿದ್ದೀವಿ ಏನು
ಸಿದ್ದಣ್ಣನ ಕೇಳಪ್ಪ, ಫೋನ್ ಹಾಕಿ ಹಿಂಸೆ ಕೊಡ್ತಾರೆ ನಮ್ಗೆ.
ನಮ್ಮ ಫ್ಯಾಮಿಲಿ ಜೊತೆ ಬಂದಿದ್ದೀವಿ.
ಇನ್ನೂ ಹಾಕ್ಯಾರ, ನಾನು ಕಾಗೆ ಹಾಕ್ತಾ ಇದ್ದೀನಿ.
ನಮ್ಮ ಫ್ಯಾಮಿಲಿ ಜೊತೆ ಬಂದಿದ್ದೀವಿ.
ಕೊಟ್ರೆ ಇದ್ರೆ ಹಾಕ್ತೀನಿ, ಇಲ್ಲ ಇಲ್ಲ ಅಂತ ನಾನು ಮಡಿಕೊಂಡು ಆಟ.
ಸಬ್ಸ್ಕ್ರೈಬ್ ಮಾಡಿ, ಸರಿನಾ? ಬಾಯ್.
ನೀನು ಮನೆ.
ಹೇಳು ನೀನು, ನನ್ನ ಫ್ಯಾಮಿಲಿ ಜೊತೆ ಬಂದಿದ್ದೀನಿ.
ಫ್ಯಾಮಿಲಿ ಬಂದಿದ್ದೀವಿ, ಸಬ್ಸ್ಕ್ರೈಬ್ ಮಾಡಿ.
ಮೂರು ರೂಪಾಯಿ ಇಲ್ಲ ನನ್ನ ಹತ್ರ. ಹೊರಗಡೆ ಇದ್ದೀನಿ. ನೀನೇ ಇದ್ರೆ ನೀ ನೀ ನೀನೇ ಇದ್ರೆ ಹಾಕು ಒಂದು ಕಡ್ಡಿ ಎಲ್ಲ.
ಬಾಯ್.